ಶ್ರೀಮಾನ್ ವೆಂಕಟನಾಥಾರ್ಯಃ ಕವಿತಾರ್ಕಿಕಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮವ್ಯಾಮೋಹತಸ್ತರಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಯಪತಿಯಾದ ಸರ್ವೇಶ್ವರನ ಅನುಗ್ರಹ ವಿಶೇಷದಿಂದ ಶ್ರೀ ಶಂಕರವಾಹಿನಿ ಮೂಲಕವಾಗಿ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವಂತಹ ಎಲ್ಲ ಭಕ್ತರಿಗೂ ಅನೇಕ ಕೋಟಿ ಪ್ರಣಾಮಗಳನ್ನು ಈ ಮೂಲಕ ಸಲ್ಲಿಸುತ್ತೇವೆ. ಸಹಸ್ರನಾಮದ ಸಹಸ್ರ ಫಲಗಳು ಎಂಬ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತವನ್ನು ಕೋರುತ್ತಾ, ಈ ಸಂಚಿಕೆಯಲ್ಲಿ ಶ್ರೀ ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ ಪ್ರತಿಯೊಂದು ಶ್ರೀನಾಮಕ್ಕೂ ಅರ್ಥವೇನು ಎಂಬ ವಿಷಯವನ್ನು ತಿಳಿದುಕೊಳ್ಳುವ ನಿಟ್ಟಿನಲ್ಲಿ 30ನೇ ಶ್ರೀನಾಮವಾಗಿರುವಂತಹ ಅವ್ಯಯಾಯ ನಿಧಯೇ ನಮಃ ಎಂಬ ಶಬ್ದಕ್ಕೆ ಅರ್ಥವೇನು ಎಂಬುದನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ನೋಡಿ, ಪದಗಳನ್ನು ಬಿಡಿಸಬೇಕಾದ್ರೆ ಸಹಸ್ರನಾಮದಲ್ಲಿ ಅವ್ಯಯಾಯ ನಮಃ ನಿಧಯೇ ನಮಃ ಅಂತ ಕೂಡ ಪದಚ್ಛೇದವನ್ನು ಮಾಡ್ತಾರೆ. ಸರ್ವಃ ಶರ್ವಃ ಶಿವಸ್ಥಾಣು ಭೂತಾಧಿರ್ನಿಧಿರವ್ಯಯ ಎಂದು ಸಾಮಾನ್ಯವಾಗಿ ನಾವು ಸ್ತೋತ್ರ ಕ್ರಮದಲ್ಲಿ ಹೇಳುತ್ತೇವೆ. ನಿಧಿರವ್ಯಯ ಎಂದು ಕೂಡ ಹೇಳಬಹುದು. ನಿಧಯೇ ನಮಃ ಅವ್ಯಯಾಯ ನಮಃ ಎಂದು ಕೂಡ ಪದವಿಭಾಗ ಮಾಡಿ ನಿಧಿ ಶಬ್ದಕ್ಕೆ ಒಂದು ಅರ್ಥವನ್ನು, ಅವ್ಯಯ ಶಬ್ದಕ್ಕೆ ಮತ್ತೊಂದು ಅರ್ಥವನ್ನು ಹೇಳಿ ಇದನ್ನು ಅನುಭವಿಸಬಹುದು. ಒಬ್ಬ ಆಚಾರ್ಯರು ಒಂದೊಂದು ರೀತಿಯಾಗಿ ಇದನ್ನು ತೋರಿಸಿದ್ದಾರೆ. ನಿಧಿರವ್ಯಯ ಎಂದು ಸೇರಿಸಿ ಕೂಡ ಅರ್ಥ ಮಾಡಿದ್ದಾರೆ. ನಿಧಯೇ ನಮಃ ಎಂದು ಹೇಳಿ, ಅವ್ಯಯಾಯ ನಮಃ ಎಂದು ಹೇಳಿ ಬೇರೆ ಬೇರೆ ಅರ್ಥಗಳನ್ನು ತೋರಿಸಿದ್ದಾರೆ. ಆದರೆ ನಾವು ಈ ಸಂಚಿಕೆಗಳಲ್ಲಿ ಪರಾಶರ ಭಟ್ಟರ ಭಗವದ್ಗುಣ ದರ್ಪಣ ಎಂಬ ವಿಷ್ಣು ಸಹಸ್ರನಾಮದ ಭಾಷ್ಯವನ್ನು ಆಧಾರವಾಗಿಟ್ಟುಕೊಂಡು ಅರ್ಥಗಳನ್ನು ನೋಡ್ತಾ ಇರೋದ್ರಿಂದ ಪರಾಶರ ಭಟ್ಟರು ಈ ಶಬ್ದವನ್ನು ಯಾವ ರೀತಿ ತೋರಿಸಿದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕು. ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ 30ನೇ ಶ್ರೀನಾಮವನ್ನು ಪರಾಶರ ಭಟ್ಟರು ಅವ್ಯಯಾಯ ನಿಧಯೇ ನಮಃ ಅಂತ ತೋರಿಸಿದ್ದಾರೆ. ನಿಧಿರವ್ಯಯ ಅಂತ ನಾವು ಹೇಳಬಹುದು, ಆದರೆ ಅದಿನ್ನಷ್ಟು ನಮಗೆ ಅದೆರಡನ್ನೂ ಸೇರಿಸಿ ಅರ್ಥ ಮಾಡಿದ್ದಾರೆ. ನಿಧಯೇ ಅವ್ಯಯ ಇದೆರಡನ್ನೂ ಸೇರಿಸಿದಾಗ ಅವ್ಯಯಾಯ ನಿಧಯೇ ಎಂದು ಅದನ್ನು ಅವ್ಯಯ ಅನ್ನೋ ಶಬ್ದವನ್ನು ಮೊದಲು ಹಾಕಿ, ನಿಧಯೇ ಅನ್ನೋ ಶಬ್ದವನ್ನು ಎರಡನೇದಾಗಿ ಹಾಕಿ, ಅದನ್ನು ಎರಡನ್ನೂ ಸೇರಿಸಿ ಹೇಳಿದಾಗ ಒಂದು ಅರ್ಥ ಸಿಗತ್ತೆ. ಅದನ್ನು ಅದ್ಭುತವಾಗಿ ಪರಾಶರ ಭಟ್ರು ನಮಗೆ ತೋರಿಸಿದ್ದಾರೆ ಅವರ ಭಾಷ್ಯದಲ್ಲಿ. ಆದ್ದರಿಂದ ನಾವು ಈ ಶಬ್ದ ಅವ್ಯಯಾಯ ನಿಧಯೇ ನಮಃ ಎಂದು ನೋಡಬೇಕು. ಇದರಲ್ಲಿ ಪರಾಶರ ಭಟ್ಟರು ಭಾಷ್ಯವನ್ನು ಮಾಡಬೇಕಾದ್ರೆ ಮಹಾಲೋಭೇನ ಆಪದ್ಧನವನ್ನಿಧಯೇಯತ್ವಾತ್ ಸರ್ವದಾ ಉಪಜೀವ್ಯಮಾನತ್ವೇಪಿ ಅನುಪಕ್ಷೀಣಃ ಆಪದ್ಧನವತ್ ನಿಧೇಯತಯ ನಿಧೀಯತೆ ಇತಿ ನಿಧಿಹಿ ಎಂದು ಬಹಳ ಸೊಗಸಾಗಿ ಇದನ್ನು ಕೊಂಡಾಡ್ತಾರೆ. ಬಹಳ ಲೋಭದಿಂದ ಆಪದ್ಧನದಂತೆ ಇಡಲ್ಪಟ್ಟು ಕ್ಷಯವಾಗದ ನಿಧಿಯಂತೆ ಇರುವವನು. ನಾವು ಎಷ್ಟು ಅನುಭವಿಸಿದರೂ ಕ್ಷಯವಾಗದೇ ಇರುವಂತಹ ಅನವಧಿಕವಾದ ನಿಧಿಯಾಗಿರುವಂತಹ ಪರಮಾತ್ಮ ಅವನೇ ನಮಗೆ ಆಪದ್ಧನವಾಗಿದ್ದಾನೆ. ಆಪತ್ಕಾಲದಲ್ಲಿ ನಮಗೆ ಕಾಪಾಡುವವನಾದ ಕಾರಣ ಅವನು ಆಪದ್ಧನ. ಯಹ ಸದಾಪದ್ಧನಮಿವ ನಿಧಯತ್ವಾ ನಿಧಿಃ ಸ್ಮೃತಃ ಸದೋಪಭುಜ್ಯಮಾನೋಪಿ ಕಲಯಾಪ್ಯನುಪಕ್ಷಯಾತ್ ಅವ್ಯಯಸ್ಯಾನ್ ನಿಧೇರೇತತ್ ವಿಶೇಷಣ ಮುದಾಹೃತಂ ಎಂದು ಸದಾ ಉಪಭೋಗಿಸುತ್ತಿದ್ದರೂ ಸಹ, ನಾವು ಮತ್ತಷ್ಟು ಅದನ್ನು ಅನುಭವಿಸ್ತಾ ಇದ್ದರೂ ಸಹ ಸ್ವಲ್ಪವೂ ಕ್ಷಯವಾಗದೆ ಅವ್ಯಯವಾಗಿರುವಂತಹ ನಿಧಿಯಾಗಿರತಕ್ಕವನು. ಸಾಮಾನ್ಯ ಧನಕ್ಕೂ ಇವನಿಗೂ ಇರೋ ವ್ಯತ್ಯಾಸ ಇದೆ ನೋಡಿ. ನಮಗೆ 2 ಪೈಸಾ ಇದೆ ಅಂತ ತಗೊಂಡ್ರೆ ನಾವು ಅದರಿಂದ ಯಾವುದಾದ್ರೂ ಒಂದು ಪದಾರ್ಥವನ್ನು ಕೊಂಡುಕೊಳ್ತೀವಿ ನೋಡಿ. ನಮಗೆ ಹಸಿವಾದಾಗ ನಾವು ಸಂಪಾದನೆ ಮಾಡಿರುವಂತಹ ನೋಟೋ ಹಣನೋ ನಾಣ್ಯನೋ ಅದನ್ನು ತಿನ್ನೋದಕ್ಕೆ ಸಾಧ್ಯವಿಲ್ಲ. ನಮಗೆ ಧನ ಸಂಪಾದನೆ ನಾವು ಹೇಗೆ ಮಾಡ್ತೀವಿ? ನಾಣ್ಯ ರೂಪದಲ್ಲಿರುವಂತಹ ಧನವನ್ನು ಸಂಪಾದನೆ ಮಾಡ್ತೇವೆ. ಆದರೆ ನಮಗೆ ಹೊಟ್ಟೆ ಹಸಿದಾಗ ತಿನ್ನಬೇಕು ಅಂದರೆ ಅದಕ್ಕೆ ತರಕಾರಿಗಳು ಬೇಕು. ಆ ನಾಣ್ಯವನ್ನು ಉಪಯೋಗಿಸುತ್ತೇವೆ. ಸಂಪಾದಿಸಲ್ಪಟ್ಟಂತಹ ನಾಣ್ಯದಿಂದ ತರಕಾರಿಯನ್ನು ಸಂಗ್ರಹಣ ಮಾಡಿ ನಮ್ಮ ಹೊಟ್ಟೆ ಹಸಿವನ್ನು ನಾವು ನೀಗಿಸಿಕೊಳ್ಳುತ್ತೇವೆ. ಆದ್ದರಿಂದ ನಾಣ್ಯಗಳನ್ನೇ ಪರಮಾರ್ಥ ಅಂತ ಹೇಳೋದಕ್ಕಾಗೋದಿಲ್ಲ. ಯಾಕೆಂದರೆ ನಾಣ್ಯಗಳು ಹಸಿವಾದಾಗ ತಿನ್ನೋದಕ್ಕೆ ಸಾಧ್ಯವಿಲ್ಲ ನೋಡಿ. ತರಕಾರಿಯೂ ಹಾಗೆ, ನಮಗೆ ತರಕಾರಿ ತಿಂದಾಗ ಸ್ವಲ್ಪ ತೃಪ್ತಿ ಆಗ್ಬಿಡತ್ತೆ. ಆಮೇಲೇನು ನಾವು ಮನೆ ಕೊಂಡ್ಕೊಳ್ಬೇಕು ಅಂದರೆ ಅದಕ್ಕೆ ತರಕಾರಿಯಿಂದ ನಮಗೇನು ಪ್ರಯೋಜನವಿಲ್ಲ. ಮನೆ ಬೇಕು ಅಂದರೆ ಮತ್ತೆ ನಾಣ್ಯಗಳನ್ನು ಸಂಪಾದನೆ ಮಾಡಬೇಕಾಗತ್ತೆ. ನಾಣ್ಯಗಳನ್ನು ತಂದು ಮತ್ತೆ ಮನೆಗೆ ಉಪಯೋಗಿಸಲ್ಪಡುವಂತಹ ವಸ್ತುಗಳನ್ನು ಸಂಗ್ರಹಣೆ ಮಾಡಬೇಕಾಗತ್ತೆ. ಆದ್ದರಿಂದ ನಾವು ಒಂದರಿಂದ ಒಂದನ್ನು ಪಡ್ಕೊಳ್ತೇವೆ. ಆದ್ದರಿಂದ ಅದು ಯಾವುದು ಪರಮಾರ್ಥವಾಗೋದಿಲ್ಲ. ಯಾವುದನ್ನು ಪಡ್ಕೊಂಡ್ರೆ ತೃಪ್ತಿ ಆಗ್ಬಿಡತ್ತೋ, ಯಾವುದರಿಂದ ಇನ್ನೊಂದನ್ನು ಕೊಂಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲವೋ, ಅಥವಾ ಯಾವುದು ಪರಮಾರ್ಥವಾಗಿದೆಯೋ, ಯಾವುದನ್ನು ಪಡ್ಕೊಂಬಿಟ್ರೆ ಇನ್ನೊಂದು ಬೇಕು ಅಂತ ನಮಗೆ ಅನ್ನಿಸೋದೇ ಇಲ್ವೋ ಅಂತಹದ್ದನ್ನು ಪರಮಾರ್ಥ ಅಥವಾ ಅವ್ಯಯಾಯ ನಿಧಿ ಎಂದು ನಾವು ಕರೆಯುತ್ತೇವೆ. ಅದು ಅವ್ಯಯವಾಗದೇ ಇರುವಂತಹ ನಿಧಿ. ಕಿಸೆಯಲ್ಲಿ ನಮಗೆ ಹಣ ಇದ್ದಷ್ಟು ಖರ್ಚಾಗತ್ತೆ.
ಅದು ವ್ಯಯವಾಗ್ತಾ ಹೋಗುತ್ತೆ. ಆದರೆ ಭಗವಂತ ಎಷ್ಟಿದ್ದರೂ ಅವನು ವ್ಯಯವಾಗೋದಿಲ್ಲ. ಭಗವತ್ ಸ್ಮೃತಿ ಅನ್ನೋದು ನಮ್ಮಲ್ಲಿದ್ದರೆ ಭಗವನ್ನಾಮವೆಂಬ ನಿಧಿ, ಭಗವಂತನೆಂಬ ಧನ ನಮ್ಮ ಮನಸ್ಸಿನಲ್ಲಿ ಸದಾಕಾಲ ನೆಲೆಸಿದ್ದರೆ ಅದಕ್ಕೆ ವ್ಯಯ ಅನ್ನೋದು ಇರೋದೇ ಇಲ್ಲ, ಅದು ಕ್ಷಯವಾಗೋದೇ ಇಲ್ಲ, ಅದು ಮತ್ತಷ್ಟು ಅಭಿವೃದ್ಧಿ ಆಗುತ್ತೆ. ನೋಡಿ, ಭಗವನ್ನಾಮವೆಂಬ ಶ್ರೀನಿಧಿ ನನ್ನ ಹತ್ರ ಇದೆ ಅಂತ ಇಟ್ಕೊಳ್ಳಿ, ನಾನು ಅದನ್ನು ಹಂಚಿದಷ್ಟು ನಮಗೆ ವೃದ್ಧಿ ಆಗತ್ತೆ, ಅದರಲ್ಲಿ ವ್ಯಯವಾಗೋದಿಲ್ಲ. ನಾವು ಕಾಸು ಹಂಚಿದಷ್ಟು ನಮಗೆ ಕ್ಷಯವಾಗತ್ತೆ, ಆದರೆ ಭಗವಂತನೆಂಬ ನಿಧಿಯನ್ನು ಹಂಚಿದಷ್ಟು ನಮಗದು ಅವ್ಯಯವಾಗಿರತ್ತೆ, ನಮಗದು ಅಭಿವೃದ್ಧಿಯನ್ನೇ ನೀಡುತ್ತದೆ. ಆದ್ದರಿಂದ ಅವನನ್ನು ಅವ್ಯಯಾಯ ನಿಧಯೇ ನಮಃ ಎಂದು ಪರಾಶರ ಭಟ್ರು ಅವರ ಭಾಷ್ಯದಲ್ಲಿ ತೋರಿಸುತ್ತಾರೆ. ಈ ನಿಧಿ ಅಂತ ತಗೊಂಡ್ಬಿಟ್ರೆ ಭಗವಂತನೇ ಶ್ರೀನಿಧಿ, ಅವನು ಲಕ್ಷ್ಮೀದೇವಿಗಿಂತ ಸೇವಿಸಲ್ಪಡುವಂತಹ ನಿಧಿ, ಪ್ರತಿಯೊಬ್ಬರ ಅಂತರಂಗದಲ್ಲೂ ನೆಲೆಸಿರುವಂತಹ ನಿಧಿ ಪರಮಾತ್ಮನೇ. ಆ ಪರಮಾತ್ಮನನ್ನು ನಾವೊಬ್ಬನ ಆಶ್ರಯಿಸಿಬಿಟ್ರೆ ನಮಗೆ ಬೇರೆ ಏನು ಬೇಕು ಅಂತ ನಮಗೆ ಅನಿಸೋದೇ ಇಲ್ಲ. ನಾವು ಎಷ್ಟೇ ದೊಡ್ಡ ಹಣವಂತರಾಗಿದ್ದರೂ ಸಹ ನೆಮ್ಮದಿ ಇಲ್ಲದೇ ಇದ್ದರೆ, ಭಗವಂತನನ್ನು ಅನುಭವಿಸದೇ ಇದ್ದ ಹೋದರೆ ನಮಗದರಿಂದ ಪ್ರಯೋಜನವೂ ಆಗೋದಿಲ್ಲ. ಆದರೆ ಪರಮಾತ್ಮನನ್ನು ಅನುಭವಿಸಿಬಿಟ್ರೆ ನಮಗೆ ಸಾಮಾನ್ಯವಾದ ವಿಚಾರಗಳಲ್ಲಿ ಆಸಕ್ತಿ ಬರೋದೇ ಇಲ್ಲ. ಭಗವದ್ ರಾಮಾನುಜರ ಒಂದು ತನಿಯನ್ನಲ್ಲಿ ಒಂದು ಅದ್ಭುತವಾದ ಶ್ಲೋಕ, ಅವರನ್ನು ಸಂಬಂಧಿಸಿದ ಶ್ಲೋಕ, ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮರುಗ್ಮ ವ್ಯಾಮೋಹತಃ ತದಿತರಾಣಿ ತೃಣಾಯ ಮೇನೆ. ಭಗವಂತನನ್ನು ಬಿಟ್ಟು ಬೇರೆ ಎಲ್ಲ ವಸ್ತುಗಳನ್ನು ಹುಲ್ಲು ಕಡ್ಡಿಗೆ ಸಮಾನವಾಗಿ ಭಾವಿಸಿದವರು, ಎಲ್ಲರನ್ನೂ ತೊರೆದವರು. ಯಾಕೆ ಅಂತ ಕೇಳಿದ್ರೆ, ಅತ್ಯಂತ ಆಕರ್ಷಣೀಯವಾದ ಅನುಭವಿಸಲು ಸಾಧ್ಯವಾಗುವಂತಹ ನಿಧಿ ಯಾವುದು ಅಂದರೆ ಅದು ಪರಮಾತ್ಮನೆಂಬ ನಿಧಿ. ಅದನ್ನು ನಿರಂತರವಾಗಿ ಈ ಭಗವತ್ ರುಚಿಯನ್ನು ಪಡ್ಕೊಂಡಂತಹ ರಾಮಾನುಜರು ಬೇರೆ ಎಲ್ಲ ಲೌಕಿಕ ವಿಷಯದಲ್ಲಿ ಆಸಕ್ತಿಯನ್ನು ತೋರಿಸುವುದರಲ್ಲಿ ಅವರು ಸೋತರು. ಅವರ ಆಸಕ್ತಿ ತೋರಿಸೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಈ ರುಚಿಯನ್ನು ಕಂಡವನಿಗೆ ಸಾಮಾನ್ಯ ಲೌಕಿಕ ರುಚಿಗಳು ರುಚಿಸೋದೇ ಇಲ್ಲ. ಅದನ್ನು ಹುಲ್ಲುಕಡ್ಡಿಗೆ ಸಮಾನವಾಗಿ ಭಾವಿಸಿದವರು ಭಗವದ್ ರಾಮಾನುಜರು. ಅಂತಹ ವಿರಕ್ತರು. ವೈರಾಗ್ಯ ಅಂದರೆ ಭಗವಂತನನ್ನು ಪಡ್ಕೊಂಡಂಥವರು. ತೃಣವದ್ಭಾಷಿತಂ ಎಂದು ಸೀತಾದೇವಿ ಕೂಡ ತೃಣಮಂತರತಃ ಕೃತ್ವ ಪ್ರತ್ಯುವಾಚ ಶುಚಿಸ್ಮಿತ. ಅಶೋಕವನದಲ್ಲಿ ಕಷ್ಟಪಡ್ತಾ ಇರ್ತಾಳೆ ಸೀತಾದೇವಿ. ಆಗ ರಾವಣ ಬಂದು ಎಚ್ಚರಿಕೆ ಕೊಡ್ತಾನೆ. ರಾವಣನ ಜೊತೆ ಸಂಭಾಷಣೆ ಮಾಡಬೇಕಾದ್ರೆ ಸೀತಾದೇವಿ ಮಧ್ಯದಲ್ಲಿ ಒಂದು ಹುಲ್ಲು ಕಡ್ಡಿಯನ್ನು ಹಾಕ್ತಾಳೆ. ಅಂದರೆ ಏನು, ರಾವಣ ಇವಾಗ ಆಮಿಷ ಒಡ್ತಾನೆ, ನಾನು ನನ್ನ ಅಷ್ಟೈಶ್ವರ್ಯಗಳನ್ನು ಕೊಡ್ತೇನೆ, ನಮ್ಮಲ್ಲಿ ಎಷ್ಟು ನಿಧಿ ಇದೆ ನೋಡು, ನಮ್ಮ ಖಜಾನೆಯಲ್ಲಿ ಎಷ್ಟು ಐಶ್ವರ್ಯವಿದೆ ನೋಡು, ಈ ಎಲ್ಲ ಐಶ್ವರ್ಯಗಳನ್ನು ನಿನಗೆ ಸಮರ್ಪಿಸುತ್ತೇನೆ ಸೀತೆ, ನನ್ನನ್ನು ಒಪ್ಕೋ ಅಂತ ರಾವಣ ಕೇಳ್ತಾನೆ. ನನ್ನನ್ನು ನೀನು ಒಪ್ಪಿದ್ದೆ ಆದರೆ, ನನ್ನ ಪಟ್ಟಮಹಿಷಿ ಇದ್ದಿದ್ದೆ ಆದರೆ ನನ್ನ ಎಲ್ಲ ಐಶ್ವರ್ಯಗಳನ್ನು ನಿನಗೆ ಸಮರ್ಪಿಸುತ್ತೇನೆ ಅಂತ ರಾವಣ ಹೇಳಿದಾಗ, ನಿನ್ನ ಐಶ್ವರ್ಯಗಳೆಲ್ಲವೂ ನನ್ನ ತೃಣಕ್ಕೆ ಸಮಾನ ಎಂದು ಸೀತಾದೇವಿ ತೋರಿಸ್ತಾಳೆ. ಅದಕ್ಕೆ ಕಾರಣ ಏನು ಅಂದರೆ ಅವಳು ರಾಮಪತ್ನಿ. ರಾಮನೆಂಬ ಶ್ರೀನಿಧಿಯನ್ನು ಆಶ್ರಯಿಸಿದ ಮೇಲೆ ಯಾವ ಐಶ್ವರ್ಯಕ್ಕೆ ನಮಗೆ ಆಸೆ ಬಂದ್ಬಿಡತ್ತೆ. ನೀನು ತೋರಿಸುವಂತಹ ಅಷ್ಟು ಐಶ್ವರ್ಯಗಳು ಇದು ತೃಣಕ್ಕೆ ಸಮಾನವಾದದ್ದು, ಇದು ಹುಲ್ಲುಕಡ್ಡಿ ಕಾಲ್ಕಸಕ್ಕೆ ಸಮಾನವಾದದ್ದು, ನನ್ನ ಎಡಗಾಲಿನಲ್ಲೂ ಅದನ್ನು ಮುಟ್ಟಲಾರೆ ಎಂದು ಸೀತಾದೇವಿ ಹೇಳ್ತಾಳೆ. ಆ ರೀತಿ ಪರಮಾತ್ಮನ ಸಂಬಂಧದಲ್ಲಿದ್ದರೆ, ಪರಮಾತ್ಮನೊಬ್ಬನನ್ನು ನಾವು ಅನುಭವಿಸ್ಬಿಟ್ರೆ ಲೋಕದಲ್ಲಿ ಯಾವ ವಿಷಯದ ಮೇಲೂ ನಮಗೆ ಆಸಕ್ತಿ ಬರೋದೇ ಇಲ್ಲ. ಅದು ದೊಡ್ಡ ರುಚಿ, ಅದು ಪರಮಾಮೃತ. ಈ ಅಮೃತವನ್ನು ಅನುಭವಿಸಿದ ನಂತರ ಬೇರೆ ಎಲ್ಲ ಸಣ್ಣ ಪುಟ್ಟ ಒಂದು ಅಲ್ಪ ಫಲಗಳೆಲ್ಲ ನಮಗೆ ಅದು ತೃಣಕ್ಕೆ ಸಮಾನವೇ ಅಂತ ಹೇಳುವ. ಆದ್ದರಿಂದಲೇ ಅವನು ಅವ್ಯಯಾಯ ನಿಧಿ, ಅವನು ಕ್ಷಯವಾಗದೇ ಇರುವಂತಹ ನಿಧಿ, ಒಂದು ಆಪತ್ಕಾಲದಲ್ಲಿ ನಮಗೆ ಒದಗುವಂತಹ ನಿಧಿ, ಆಪದ್ಧನ ಇದ್ದ ಹಾಗೆ ಪರಮಾತ್ಮ. ಇದನ್ನು ಮತ್ತಷ್ಟು ನಾವು ಅರ್ಥ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ನಮ್ಮ ಪೂರ್ವಾಚಾರ್ಯರ ಒಂದು ಚರಿತ್ರೆಯನ್ನು ನಾವು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಭಗವದ್ ರಾಮಾನುಜರ ಆಚಾರ್ಯರಾಗಿದ್ದವರು ಆಳವಂದಾರ್ ಎಂದು ಕರೆಯಲ್ಪಡುವಂತಹ ಯಾಮುನಾಚಾರ್ಯರು. ಅವರು ಯಮುನಾ ನದಿ ತೀರದಲ್ಲಿ ಅವತಾರ ಮಾಡಿದ್ರಿಂದ ಅವರ ತಂದೆ ತಾಯಂದಿರು ಇವರಿಗೆ ಯಾಮುನಾಚಾರ್ಯ ಎಂದ ಹೆಸರನ್ನು ಇಟ್ಟಿರ್ತಾರೆ. ಈ ಯಾಮುನಾಚಾರ್ಯರು ಚಿಕ್ಕ ವಯಸ್ಸಿನಲ್ಲಿ ಅನೇಕ ವಿಧವಾದ ಶಾಸ್ತ್ರಗಳನ್ನು ಕಲಿತಾರೆ. ಶ್ರೀಭಾಷ್ಯಾಚಾರ್ಯರೆಂಬ ಆಚಾರ್ಯರ ಬಳಿ ಇವರು ವ್ಯಾಸಂಗ ಮಾಡ್ತಾ ಇರಬೇಕಾದ್ರೆ ಆ ದೇಶಕ್ಕೆ ರಾಜ ಒಬ್ಬ ಇರ್ತಾನೆ. ಆ ರಾಜಾಸ್ಥಾನಕ್ಕೆ ಒಬ್ಬ ದೊಡ್ಡ ತನ್ನ ವಿದ್ವತ್ ಪ್ರದರ್ಶನದ ಮೂಲಕ ಎಲ್ಲರನ್ನು ಕೋಲಾಹಲಪಡಿಸುವಂತಹ ಒಬ್ಬ ಪಂಡಿತ ಬರ್ತಾನೆ. ಆ ರಾಜಾಸ್ಥಾನಕ್ಕೆ ಒಬ್ಬ ಪಂಡಿತ ಬಂದು ಒಂದು ಸವಾಲನ್ನು ಹಾಕ್ತಾನೆ. ನಿಮ್ಮ ರಾಜ್ಯಾಂಗದಲ್ಲಿ, ಅಂದರೆ ನೀನು ನಿನ್ನ ಆಳ್ವಿಕೆಗೆ ಒಳಪಟ್ಟಂತಹ ಈ ಒಂದು ಪ್ರಾಂತ್ಯದಲ್ಲಿ ಯಾರಾದರೂ ಒಬ್ಬ ನನ್ನನ್ನು ವಾದದಲ್ಲಿ ಸೋಲಿಸಿದರೆ ಅವನಿಗೆ ನಾನು ಶರಣಾಗುತ್ತೇನೆ, ಅವನ ದಾಸನಾಗಿರುತ್ತೇನೆ. ಇಲ್ಲದೆ ಹೋದರೆ ಎಲ್ಲ ಪಂಡಿತರು ನನಗೆ ದಾಸನಾಗಿರಬೇಕು ಅಂತ ಸವಾಲನ್ನು ಹಾಕ್ತಾನೆ. ರಾಜ ನೋಡ್ತಾನೆ, ಇವನು ದೊಡ್ಡ ಪಂಡಿತ, ಏನೇನು ಪ್ರಶ್ನೆಗಳನ್ನು ಕೇಳಿದ, ಆದರೆ ನಮ್ಮ ಆಸ್ಥಾನದಲ್ಲಿ ಅನೇಕ ಜನ ಪಂಡಿತರಿದ್ದಾರೆ, ಖಂಡಿತವಾಗ್ಲೂ ಇವನನ್ನು ವಾದದಲ್ಲಿ ಸೋಲಿಸುತ್ತಾರೆ ಎಂದು ಭಾವಿಸಿದವನೇ ಅಲ್ಲಿದ್ದಂತಹ ಎಲ್ಲ ಪಂಡಿತರನ್ನು ಉದ್ದೇಶಿಸಿ ಕೇಳುತ್ತಾನೆ. ಆಗ ಎಲ್ಲ ಪಂಡಿತರು ಹೋಗ್ತಾರೆ. ಒಬ್ಬೊಬ್ಬ ಪಂಡಿತ ಹೋಗಿ ವಾದದಲ್ಲಿ ಇವನನ್ನು ಸೋಲಿಸೋದಿಕ್ಕಾಗದೆ ಎಲ್ಲರೂ ಸೋತು ವಾಪಸ್ಸಾಗಿ ಬಂದು ಬಿಡ್ತಾರೆ. ಎಷ್ಟೋ ಜನ ಪಂಡಿತರು ಹೋಗ್ತಾರೆ. ಈ ವಾದದಲ್ಲಿ ಈ ವಿದ್ವಜ್ಜನ ಕೋಲಾಹಲ ಎಂದು ಕರೆಯಲ್ಪಡುವಂತಹ ಈ ಪಂಡಿತನನ್ನು ಸೋಲಿಸೋದಿಕ್ಕೆ ಯಾರಿಂದಲೂ ಸಾಧ್ಯವಾಗದೆ ಹೋಗತ್ತೆ. ಆ ಸಮಯದಲ್ಲಿ ಅಲ್ಲೇ ಇದ್ದಂತಹ ಭಾಷ್ಯಾಚಾರ್ಯರು, ಆ ಭಾಷ್ಯಾಚಾರ್ಯರ ಬಳಿ ಈ ಯಾಮುನಾಚಾರ್ಯರು ಇನ್ನು ಚಿಕ್ಕ ಹುಡುಗ, ಸುಮಾರು ಒಂದು 10-11 ವಯಸ್ಸಿರಬಹುದು, ಆ ಹುಡುಗ ಕಲಿತಾ ಇರ್ತಾನೆ, ಇನ್ನು ವೇದಾಧ್ಯಯನ ಮಾಡ್ತಾ ಇರ್ತಾನೆ. ಆ ಆಚಾರ್ಯರು ಆ ಶಿಷ್ಯರಿಗೆ, ಆ ಯಾಮುನಾಚಾರ್ಯರ ಜೊತೆಗೆ ಹಲವಾರು ಜನ ಸಹಪಾಠಿಗಳಿರ್ತಾರೆ. ಆ ಸಮಯದಲ್ಲಿ ಅವರು ಶಾಸ್ತ್ರಗಳನ್ನು ಬೋಧನೆ ಮಾಡುವಂತಹ ಸಮಯದಲ್ಲಿ ಆ ಸಮಯದಲ್ಲಿ ರಾಜಭಟರೆಲ್ಲ ಬಂದು ಆ ಭಾಷ್ಯಾಚಾರ್ಯರ ಬಳಿ ಈ ರೀತಿ ವಿಜ್ಞಾಪನೆ ಮಾಡಿಕೊಳ್ತಾರೆ. ಈ ರಾಜಾಸ್ಥಾನದಲ್ಲಿ ಒಬ್ಬ ಪಂಡಿತ ಬಂದಿದ್ದಾನೆ, ಅವನು ವಿದ್ವಜ್ಜಲ ಕೋಲಾಹಲ, ಅವನ ಪಾಂಡಿತ್ಯದ ಮೂಲಕ ಎಲ್ಲರನ್ನೂ ಸೋಲಿಸ್ತಾ ಇದ್ದಾನೆ, ಅವರಿಗೆ ಎಲ್ಲರೂ ಶರಣಾಗುತ್ತಿದ್ದಾರೆ, ಇವನನ್ನು ವಾದದಲ್ಲಿ ಗೆಲ್ಲೋದಿಕ್ಕೋಸ್ಕರ ನಿಮ್ಮನ್ನು ರಾಜರು ಸ್ವಾಗತಿಸುತ್ತಿದ್ದಾರೆ, ನಿಮ್ಮ ಆಗಮನಕ್ಕೆ ಕಾಯ್ತಾ ಇದ್ದಾರೆ ಅಂತ ರಾಜನ ಸಂದೇಶವನ್ನು ಕಳಿಸ್ತಾರೆ ಆ ಭಟರು. ಆಗ ಆಚಾರ್ಯರು ಕೂಡಲೇ ಬರುತ್ತೇನೆ ಅಂತ ಹೊರಡ್ತಾರೆ. ಅಷ್ಟೊತ್ತಿಗೆ ಆ ಚಿಕ್ಕ ಹುಡುಗ ಇದ್ರಲ್ಲ ಯಾಮುನಾಚಾರ್ಯ, ಅವರು ತಡೀತಾರೆ. ಪ್ರಭು ಆಚಾರ್ಯರೇ, ಆ ಕೋಲಾಹಲ ಅವನು ಯಾರೇ ಆಗಿರಲಿ, ದೊಡ್ಡ ಪಂಡಿತನೇ ಆಗಿರಲಿ, ಅವನನ್ನು ಸೋಲಿಸೋದಕ್ಕೆ ನೀವು ಹೋಗೋದು ಅಂದರೆ ಏನು, ನಿಮ್ಮ ಶಿಷ್ಯನಾದ ನಾನು ಹೋಗುತ್ತೇನೆ ಅಂತ ಒಂದು ಚಿಕ್ಕ ಹುಡುಗ ಹೇಳ್ತಾನೆ. 10 ವಯಸ್ಸಿನ ಹುಡುಗ ಆ ವಾದದಲ್ಲಿ ಆ ಒಂದು ಪಂಡಿತನನ್ನು ಸೋಲಿಸಿ ನಮ್ಮ ಕೀರ್ತಿ ಪತಾಕೆಯನ್ನು ನಿಲ್ಲಿಸಿ ಪ್ರಪಂಚಕ್ಕೆ ನಾವ್ಯಾರು ಅನ್ನೋದನ್ನು ನಾವು ತೋರಿಸುತ್ತೇವೆ. ನಿಮ್ಮ ಶಿಷ್ಯನಾದ ನಾನು ನಿಮ್ಮ ಆಶೀರ್ವಾದ ಬಲದಿಂದ ಆ ಕವಿಯನ್ನು ನಾನು ಖಂಡಿತವಾಗಲು ಅಥವಾ ಆ ತಾರ್ಕಿಕನನ್ನು, ವಾದ ಮಾಡುವಂತಹ ಪಂಡಿತನನ್ನು ನಾನು ಸೋಲಿಸುತ್ತೇನೆ ಎಂದು ಆಚಾರ್ಯರ ಆಶೀರ್ವಾದವನ್ನು ಪಡ್ಕೊಂಡಂತಹ ಯಾಮುನಾಚಾರ್ಯರು ಆ ಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ತುಂಬ ಜನ ಸೇರಿದ್ದಾರೆ, ದೇಶ ವಿದೇಶದಿಂದ ಪಂಡಿತರೆಲ್ಲ ಸೇರಿದ್ದಾರೆ. ತುಂಬ ಆಶ್ಚರ್ಯದಿಂದ ನೋಡ್ತಾರೆ, ಯಾರೂ ಇವನನ್ನು ಸೋಲಿಸೋದಕ್ಕೆ ಸಾಧ್ಯವಾಗಲಿಲ್ವಲ್ಲ ಅಂತ ಎಲ್ಲರೂ ಮಾತಾಡ್ಕೊಳ್ಳುವಂತಹ ಸಂದರ್ಭದಲ್ಲಿ ಈ ಪುಟ್ಟ ಹುಡುಗ ವಾದ ಮಾಡೋದಕ್ಕೋಸ್ಕರ ಆಸ್ಥಾನದ ಒಳಗಡೆ ಬರ್ತಾನೆ. ನೋಡಿದ ತಕ್ಷಣ ಎಲ್ರಿಗೂ ಪರಮಾಶ್ಚರ್ಯವಾಗುತ್ತೆ. ಎಂತಹ ದೊಡ್ಡ ದೊಡ್ಡ ಪಂಡಿತರಿಂದಲೇ ಸಾಧ್ಯವಾಗದಿರುವಂತಹ ಕೆಲಸ ಈ ಚಿಕ್ಕ ಹುಡುಗ ಮಾಡೋದಕ್ಕೆ ಸಾಧ್ಯವ? ರಾಣಿ ನೋಡ್ತಾಳೆ, ರಾಣಿಗೆ ತುಂಬ ಸಂತೋಷವಾಗ್ಬಿಡತ್ತೆ. ಆ ಮಗು ನೋಡಿದ ತಕ್ಷಣ ಅದ್ರ ಭರವಸೆ ಇರಬೇಕಲ್ಲ ನೋಡಿ. ಅಷ್ಟು ದೊಡ್ಡ ಸಭೆ, ರಾಜಾಸ್ಥಾನದಲ್ಲಿ ನಡೆಯುವಂತಹ ತರ್ಕಶಾಸ್ತ್ರ ವಾದ ಇತ್ಯಾದಿಗಳೆಲ್ಲ ಸಾಮಾನ್ಯವಾದ ವಿಷಯ ಅಲ್ಲ. ಅದನ್ನು ಎದುರಿಸಬೇಕು, ನಮ್ಮ ಆಚಾರ್ಯರ ಒಂದು ಗೌರವವನ್ನು ಕಾಪಾಡಬೇಕು ಎಂಬ ಉದ್ದೇಶದಿಂದ ಒಂದು ಪುಟ್ಟ ಹುಡುಗ ಹೊರಟ ಅಂತ ಹೇಳಿದರೆ ಅವನಲ್ಲಿರುವಂತಹ ಭರವಸೆ ಎಷ್ಟರ ಮಟ್ಟಿಗೆ ಇರಬೇಕು. ರಾಣಿಗೆ ತುಂಬ ಸಂತೋಷವಾಗೋಯಿತು ಈ ಮಗುನ ನೋಡಿದ ತಕ್ಷಣ. ಆ ರಾಣಿ ಹೇಳ್ತಾಳೆ ರಾಜನ ಬಳಿ, ನೋಡಿ, ಒಂದು ವೇಳೆ ಏನಾದರೂ ಈ ಹುಡುಗ ಆ ಪಂಡಿತನನ್ನು ಸೋಲಿಸಿಬಿಟ್ರೆ ನಿಮ್ಮ ಅರ್ಧ ರಾಜ್ಯವನ್ನು ಈ ಹುಡುಗನ ಹೆಸರಿಗೆ ಬರೆದು ಕೊಡಬೇಕು ಅಂತ ರಾಣಿ ಹೇಳ್ತಾಳೆ. ಹಾಗೇ ಆಗಲಿ ಅಂತ ರಾಜ ಒಪ್ಕೊಳ್ತಾನೆ. ಖಂಡಿತ ಇದೇನಾದರೂ ಸೋಲಿಸ್ಬಿಟ್ರೆ ಈ ಹುಡುಗ ವಾದದಲ್ಲಿ ಅರ್ಧ ರಾಜ್ಯವನ್ನು ನಾನು ಈ ಹುಡುಗನಿಗೆ ಕೊಟ್ಟು ಬಿಡ್ತೇನೆ ಅಂತ ರಾಜ ಘೋಷಣೆ ಮಾಡ್ತಾನೆ. ವಾದ ಪ್ರತಿವಾದಗಳು ಪ್ರಾರಂಭವಾಗತ್ತೆ. ಮೊದಲು ಈ ವಿದ್ವಜ್ಜನ ಕೋಲಾಹಲ ಎಂದು ಕರೆಯಲ್ಪಡುವಂತಹ ಪಂಡಿತ ಯಾಮುನಾಚಾರ್ಯರನ್ನು ಉದ್ದೇಶಿಸಿ ಕೆಲವು ಪ್ರಶ್ನೆಗಳನ್ನು ಕೇಳ್ತಾನೆ. ಆ ತರ್ಕಶಾಸ್ತ್ರದಿಂದ ಕೆಲವು ಪ್ರಶ್ನೆಗಳನ್ನು ಕೇಳ್ತಾನೆ, ಶಿಕ್ಷಾಶಾಸ್ತ್ರದಿಂದ ಕೆಲವು ಪ್ರಶ್ನೆಗಳು, ವೇದದಿಂದಲೂ ಸ್ಮೃತಿ, ಇತಿಹಾಸ, ಪುರಾಣ ಎಲ್ಲ ಸಕಲ ಎಲ್ಲ ಯಾವ್ಯಾವ ಶಾಸ್ತ್ರಗಳಿದೆಯೋ ಆ ಎಲ್ಲ ಶಾಸ್ತ್ರಗಳಿಂದ ಪ್ರಶ್ನೆಗಳನ್ನು ಸುರಿಮಳೆಯನ್ನೇ ಸುರಿಸ್ತಾನೆ. ಎಲ್ಲದಕ್ಕೂ ತಕ್ಕ ಉತ್ತರವನ್ನು ಯಾಮುನಾಚಾರ್ಯರು ಕೊಟ್ಟು ಎಲ್ಲದಕ್ಕೂ ಕೊಡ್ತಾರೆ. ಎಲ್ಲರಿಗೂ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ತಾ ಇರೋದನ್ನು ಗಮನಿಸ್ತಾ ಇದ್ದಂತಹ ಎಲ್ಲ ಪಂಡಿತರು ತುಂಬ ಆಶ್ಚರ್ಯವಾಗಿ ಸಂತೋಷದಿಂದ ತುಂಬ ಕುತೂಹಲದಿಂದ ಈ ವಾದ ಪ್ರತಿವಾದವನ್ನು ಗಮನಿಸ್ತಾ ಇರ್ತಾರೆ. ಇವಾಗ ಇವರು ಪ್ರಶ್ನೆ ಕೇಳಿದ್ದಾಯಿತು, ಅವರು ಉತ್ತರ ಕೊಟ್ಟಿದ್ದಾಯಿತು. ಇವಾಗ ಯಾಮುನಾಚಾರ್ಯರು ಕೇಳ್ತಾರೆ, ನಿಮ್ಮ ಪ್ರಶ್ನೆಗಳಿಗೆಲ್ಲ ನಾನು ಉತ್ತರಿಸಿದ್ದೇನೆ, ಇವಾಗ ನಮ್ಮ ಪ್ರಶ್ನೆಗೆ ನೀವು ಉತ್ತರವನ್ನು ಕೊಡಬೇಕು. ಸರಿ, ಏನು ಪ್ರಶ್ನೆ ನೋಡಿ, ತರ್ಕಶಾಸ್ತ್ರ ಅಂತ ಒಂದಿದೆ. ಅದರಲ್ಲಿ ಏನು ಅಂದರೆ, ಅದರ ಒಂದು ಪ್ರಾಮುಖ್ಯತೆ ಏನು ಅಂದರೆ, ಇರೋದನ್ನು ಇಲ್ಲ ಮಾಡಬೇಕು, ಇಲ್ಲದೇ ಇರೋದನ್ನು ಇರೋ ಥರ ಸ್ಥಾಪನೆ ಮಾಡಬೇಕು, ಸಾಬೀತುಪಡಿಸ್ಬೇಕು. ಅದೇ ತರ್ಕಶಾಸ್ತ್ರದ ಒಂದು ಮರ್ಮ. ನೋಡಿ, ಯಾವುದಾದ್ರೂ ಒಂದು ವಸ್ತು ಇದೆ ಅಂದರೆ ಅದನ್ನು ನಾವು ನಿರ್ಧಾರವಾಗಿ ಸಾಬೀತುಪಡಿಸ್ಬೇಕು. ಇರೋ ವಸ್ತುವನ್ನು ಇಲ್ಲ ಮಾಡಬಹುದು, ಅಥವಾ ಇಲ್ಲದೇ ಇರೋದನ್ನು ಇದೆ ಅನ್ನೋದನ್ನು ಸ್ಥಾಪನೆ ಮಾಡಬೇಕು. ಅದನ್ನೇ ತರ್ಕಶಾಸ್ತ್ರ. ಆಗ ಯಾಮುನಾಚಾರ್ಯರು ಕೇಳ್ತಾರೆ, ನಾನು ತರ್ಕಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಕೆಲವು ಪ್ರಶ್ನೆಗಳನ್ನು ಕೊಡ್ತೇನೆ, ಅದನ್ನು ನಾನು ಇದೆ ಅಂತ ಹೇಳುತ್ತೇನೆ, ನೀವು ಅದನ್ನು ಇಲ್ಲ ಅಂತ ಸ್ಥಾಪನೆ ಮಾಡಬೇಕು, ಸಾಬೀತುಪಡಿಸಬೇಕು. ಸರಿ ಆಯಿತು, ನೀವು ಇದೆ ಅಂತ ಹೇಳ್ತೀರಿ, ಅದನ್ನು ನಾವು ಇಲ್ಲ ಮಾಡಬೇಕು, ಅದೇ ತರ್ಕ ಇವಾಗ. ಆಗ ಯಾಮುನಾಚಾರ್ಯರು ಕೇಳ್ತಾರೆ, ನಿನ್ನ ತಾಯಿ ಬಂಜೆ. ಇದು ಮೊದಲನೇ ಪ್ರಶ್ನೆ. ನೀನು ತರ್ಕಶಾಸ್ತ್ರದ ಮೂಲಕ ನಿನ್ನ ತಾಯಿ ಬಂಜೆ ಅಲ್ಲ ಅನ್ನೋದನ್ನು ಸಾಬೀತುಪಡಿಸಬೇಕು.